Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮೇಕಪ್ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ನಲ್ಲೂ ಕೂಡ ನನ್ನನ್ನು ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ, ಅದು ಯಾವ ಪ್ರಾಡಕ್ಟ್ ಅಂತ. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಕ್ಮಿ ರೋಸ್ ಪೌಡ್ರು. ಮಾರ್ಕೆಟ್ನಲ್ಲಿ ಈಸಿಯಾಗಿ ನಿಮಗೆ ಸಿಗುತ್ತೆ, ನೀವು ತೊಗೋಬೋದು. ಇದು ನಿಮಗೆ ಟೂ ಶೇಡ್ನಲ್ಲಿ ಸಿಗುತ್ತೆ. ಒಂದು ಸಾಫ್ಟ್ ಪಿಂಕ್ನಲ್ಲಿ ಸಿಗುತ್ತೆ, ಇನ್ನೊಂದು ವಾರ್ಮ್ ಪಿಂಕ್ನಲ್ಲಿ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದು ತೊಗೋಬೋದು ನೀವು. ನಾನು ಸಾಫ್ಟ್ ಪಿಂಕ್ನಲ್ಲಿ ತೊಗೊಂಡಿದ್ದೀನಿ. ಇದ್ರ ಪ್ಯಾಕೇಜಿಂಗ್ ಬಗ್ಗೆ ಹೇಳಬೇಕಂದ್ರೆ ಟ್ರಾವೆಲ್ ಫ್ರೆಂಡ್ಲಿ ಆಗಿದೆ ಇದು. ಎಲ್ಲಿ ಬೇಕಾದರೂ ಈಸಿಯಾಗಿ ನೀವು ಎತ್ಕೊಂಡು ಹೋಗ್ಬೋದು. ಆಮೇಲೆ ಟೆಕ್ಸ್ಚರ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಸಿಲ್ಕಿ ಮತ್ತು ಸ್ಮೂತ್ ಆಗಿದೆ. ಇದು ನಿಮಗೆ ಮೀಡಿಯಮ್ ಕವರೇಜ್ ಕೊಡುತ್ತೆ ಮುಖಕ್ಕೆ. ನಿಮ್ಮ ಮುಖಕ್ಕೆ ನ್ಯಾಚುರಲ್ ಲುಕ್ ಕೂಡ ಕೊಡುತ್ತೆ. ಮತ್ತು ನಿಮ್ಮ ಮುಖದ ಮೇಲೆ ಈಸಿಯಾಗಿ ಬ್ಲೆಂಡ್ ಕೂಡ ಆಗುತ್ತೆ. ತುಂಬ ಚೆನ್ನಾಗಿದೆ ಇದು. ನಿಮ್ಮ ಮುಖಕ್ಕೆ ಅಲ್ಟ್ರಾ ಲುಕ್ ಕೂಡ ಕೊಡುತ್ತೆ. ಎಲ್ಲ ಥರದ ಸ್ಕಿನ್ದವರು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದ್ರ ಕ್ವಾಂಟಿಟಿ ಬಗ್ಗೆ ಹೇಳಬೇಕಂದ್ರೆ 40 ಗ್ರಾಮ್ನಲ್ಲಿ ಅವೈಲೇಬಲ್ ಇದೆ. ಆಮೇಲೆ ಕ್ವಾಲಿಟಿ ಬಗ್ಗೆ ಹೇಳಬೇಕಂದ್ರೆ ತುಂಬ ಸೂಪರ್ ಕ್ವಾಲಿಟಿ ಇದೆ. ಆಮೇಲೆ 150 ರುಪೀಸ್ನಲ್ಲಿ ಇದು ನಿಮಗೆ ಸಿಗುತ್ತೆ. ಅಂದರೆ 150 ರುಪೀಸ್ನಲ್ಲಿ ಅವೈಲೇಬಲ್ ಇದೆ. ನೀವು ಅಮೆಝಾನಲ್ಲೂ ಕೂಡ ಆನ್ಲೈನ್ ಮುಖಾಂತರ ಕೂಡ ನೀವು ತರಿಸ್ಕೋಬೋದು. ಅಲ್ಲೆಲ್ಲ ಆಫರ್ನಲ್ಲೆಲ್ಲ ನೀವು ತೊಗೋಬೋದು. ಆಮೇಲೆ ಫ್ಲಿಪ್ಕಾರ್ಟ್ನಲ್ಲಿ ಕೂಡ ಅವೈಲೇಬಲ್ ಇದೆ, ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಕ್ಮೆ ರೋಸ್ ಪೌಡ್ರು ವಿತ್ ಸನ್ಸ್ಕ್ರೀನ್ ಅಂತ ಇಲ್ಲಿ ಮೇಲ್ಗಡೆ ಕೂಡ ಕೊಟ್ಟಿದ್ದಾರೆ ನೋಡಿ. ಇವಾಗ ನಾನು ಓಪನ್ ಕೂಡ ಮಾಡಿ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ಅಂತ. ಟೆಕ್ಸ್ಚರ್ ಮಾತ್ರ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಒಂದು ಈ ಥರ ನಿಮ್ಗೆ ಪೌಡ್ರ್ ಪಫ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಪುಲ್ ಟು ಓಪನ್ ಅಂತ ಕೊಟ್ಟಿದ್ದಾರೆ. ಈ ಸ್ಟಿಕ್ಕರ್ನ ಈ ಥರ ತೆಗೆದು ಬಿಡಬೇಕು ನೋಡಿ. ಈ ಥರ ತೆಗೆದ್ರೆ ಇಲ್ಲಿ ಕೆಳಗಡೆ ಎಲ್ಲ ನಿಮಗೆ ಚಿಕ್ಕ ಚಿಕ್ಕದಾಗಿ ಐದು ಹೋಲ್ಸ್, ಫೈವ್ ಹೋಲ್ಸ್ ಇದೆ. ಇದ್ರ ಮೂಲಕ ಕೂಡ ನೀವು ಪೌಡ್ರನ್ನ ಈ ಥರ ಹಾಕಿಬಿಟ್ಟು ಅಪ್ಲೈ ಕೂಡ ಮಾಡ್ಕೋಬೋದು. ಇಲ್ದಿದ್ದರೆ ಈ ಥರ ಕೂಡ ನೀವು ಓಪನ್ ಮಾಡ್ಬೋದು. ನೋಡಿ ಯಾವ ಥರ ಇದೆ ಅಂತ. ಸಾಫ್ಟ್ ಪಿಂಕಲ್ಲಿ ನಾನು ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಶೇಡು ಅದನ್ನು ನೀವು ತೊಗೋಬೋದು. ಇಲ್ಲಿ ನೋಡಿ, ಸ್ವಲ್ಪ ಕ್ವಾಂಟಿಟಿನಲ್ಲಿ ತೊಗೊಂಡು ನಾನು ಮುಖಕ್ಕೆ ಇವಾಗ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ ಬನ್ನಿ ಯಾವ ಥರ ಬರುತ್ತೆ ಅಂತ. ನೋಡಿ, ಲೂಸ್ ಪೌಡ್ರು ಇದು, ತುಂಬ ಚೆನ್ನಾಗಿದೆ ಟೆಕ್ಸ್ಚರ್ ಕೂಡ.
ವಿಡಿಯೋದಲ್ಲಿ ಮುಖಕ್ಕೆ ಅಪ್ಲೈ ಕೂಡ ಮಾಡ್ಕೊಂಡು ತೋರಿಸ್ತೀನಿ ಬನ್ನಿ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಲ್ಲಿ ತೊಗೊಂಡ್ಬಿಟ್ಟು ನೀವು ಚೆನ್ನಾಗಿ ಮುಖಕ್ಕೆ ಅಪ್ಲೈ ಮಾಡಿಕೊಂಡು, ಅವರೇ ಸ್ಪಂಜ್ ಕೂಡ ಕೊಟ್ಟಿರ್ತಾರೆ. ಆ ಸ್ಪಂಜಿನ ಸಹಾಯದಿಂದ ಎಲ್ಲ ಕಡೆ ನೀವು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು, ಚೆನ್ನಾಗಿ ಕೂಡು.
ಈ ಪೌಡ್ರನ್ನ ನೀವು ಮಾರ್ಕೆಟ್ನಲ್ಲಿ ತೊಗೋಬೋದು, ಅಮೆಝಾನಲ್ಲಿನೂ ತೊಗೋಬೋದು, ಫ್ಲಿಪ್ಕಾರ್ಟ್ನಲ್ಲಿ ತೊಗೋಬೋದು, ಮೀಶೋನಲ್ಲಿ ಕೂಡ ಸಿಗುತ್ತೆ, ಅಲ್ಲಿ ಕೂಡ ನೀವು ಕೊಂಡ್ಕೋಬೋದು. ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟು ಮಾಡಿಬಿಡಿ. ಮತ್ತು ನೆಕ್ಸ್ಟ್ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.